ಪ್ರಿಯ ವೀಕ್ಷಕರೇ, ನಾನು ನಿಮ್ಗೆ ಇವತ್ತು ಸಿಂತೇರಿ ರಾಕ್ಸ್ಗೆ ಕರ್ಕೊಂಡ್ಬಂದಿದ್ದೀನಿ. ಉತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಉಳುವಿಯ ಸಮೀಪ ಅಂದರೆ ಜೋಯಿಡಾ ತಾಲೂಕಿನ ಸಿಂತೇರಿ ರಾಕ್ಸ್ ಏನಿದೆ, ಇದು ನೈಸರ್ಗಿಕವಾಗಿ ಬಿಲ್ಟ್ ಆಗಿರುವಂತಹ ಒಂದು ರಮಣೀಯ ಪ್ರದೇಶ. ಇಲ್ಲಿರುವಂತಹ ಈ ಶಿಲಾ ಕಲ್ಲುಗಳ ಮೇಲೆ ಕಾಲನ ಪ್ರವಾಹ ಆಗಿದೆ, ಇಲ್ಲಿಯ ವಾತಾವರಣದ ಬಿಸಿ ತಟ್ಟಿದೆ ಮತ್ತು ಇಲ್ಲಿರುವಂತಹ ನೈಸರ್ಗಿಕವಾಗಿ ಆಗ್ತಾ ಇರುವಂತಹ ಎಲ್ಲ ಬದಲಾವಣೆಗಳಿಗೆ ಒಗ್ಗಿಕೊಂಡಿರುವಂತಹ ಈ ಶಿಲೆ ಒಡೆದು ನದಿಗೆ ದಾರಿಯನ್ನು ಮಾಡಿಕೊಟ್ಟಿದೆ. ಕಾನೇರಿ ಅಂತ ಒಂದು ನದಿ ಏನು ಹರಿಯುತ್ತೆ, ಈ ನದಿಯ ನದಿ ಸೃಷ್ಟಿಸಿರುವಂತಹ ಈ ಶಿಲಾ ಸೌಂದರ್ಯ ಏನಿದೆ ಇದನ್ನು ಸಿಂತೇರಿ ರಾಕ್ಸ್ ಅಂತಾರೆ. ಬಹಳ ದೂರದಿಂದ, ಬಹಳ ದೂರ ದೂರದ ಪ್ರದೇಶಗಳಿಂದ ಇಲ್ಲಿ ಪ್ರವಾಸಿಗರು ಈ ಸಿಂತೇರಿ ರಾಕ್ಸನ್ನು ನೋಡ್ಲಿಕ್ಕೆ ಬರ್ತಾರೆ. ಈ ಸಿಂತೇರಿ ರಾಕ್ಸ್ನ ವಿಶೇಷವನ್ನು ನೋಡಿಕೊಂಡು ಇಲ್ಲಿಯ ರಮಣೀಯತೆಯನ್ನು ಅನುಭವಿಸ್ತಾ ಅನುಭವಿಸ್ತಾ ಕೆಲವೊಬ್ಬರು ಈಜಲಿಕ್ಕೆ ಹೋಗ್ತಾರೆ. ದಯವಿಟ್ಟು ಗಮನಿಸ್ರಿ, ಏನಂತಂದರೆ ಇಲ್ಲಿ ಬಂದಾಗ ಈಜೋದು ಭಾಳಷ್ಟು ಅಪಾಯಕಾರಿ ಇದೆ. ಬಹಳ ಜನ ಇಲ್ಲಿಯ ನೈಸರ್ಗಿಕ ಸೌಂದರ್ಯಕ್ಕೆ ಮನಸೋತು ಈಜ್ಲಿಕ್ಕೆ ಹೋಗಿ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹಾಗಾಗಿ ನಿಮ್ಮ ಪ್ರವಾಸದ ಅನುಭವ ಬಹಳ ಅದ್ಭುತ ಆಗಿರಬೇಕು, ಬಹಳ ಮೆಮೊರೇಬಲ್ ಆಗಿರಬೇಕು ಅಂತಂದರೆ ನೀವು ಈ ಪ್ರದೇಶವನ್ನು ಬಾ ನೋಡ್ಕೊಳ್ತಾ, ಅಂದರೆ ಕರ್ಣಾನಂದವನ್ನು ಪಟ್ಕೊಳ್ತಾ ಸವಿಬೇಕೇ ಹೊರತು ನೀವು ಯಾವುದಾದ್ರೂ ಹುಚ್ಚು ಸಾಹಸಕ್ಕಿಳಿದು ಈಜಾಟಕ್ಕೆ ಹೋದರೆ ನಿಮ್ಮ ಅನುಭವಗಳನ್ನು ನೀವು ಮೆಲುಕು ಹಾಕಲಿಕ್ಕೆ ಕೂಡ ನೀವೇ ಇಲ್ಲದೆ ಇರುವಂಥ ಸ್ಥಿತಿಯನ್ನು ತಂದುಕೊಳ್ತೀರಿ. ಈಗ ನೀವು ಈ ಸಿಂತೇರಿ ರಾಕ್ಸನ್ನು ವೀಕ್ಷಿಸ್ಬೋದು.